ಅಂತ ಒಂದು ಬೇಡಿಕೆ ಹೋರಾಟ ಮಕ್ಕಳು ಬಸವ ಕ್ಯಾಂಪ್ ಅಲ್ಲಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಅದು ಸರ್ಕಾರಕ್ಕೆ ಮತ್ತು ಸಾರಿಗೆ ಇಲಾಖೆಗೆ ನಿಗಮಕ್ಕೆ ನಾವು ಆಗ್ರಹಿಸ್ತೀವಿ.
ಯಾದಗಿರಿ ಜಿಲ್ಲೆ ಪೇಟ ಅಮ್ಮಾಪುರ ಬಸವ ಕ್ಯಾಂಪ್ ಹತ್ತಿರ ಶಾಲಾ ಮಕ್ಕಳು ಬಸವ ಕ್ಯಾಂಪ್ನಲ್ಲಿ ಬಸ್ಸು ನಿಲುಗಡೆ ಆಗೋದಿಲ್ಲ ಅಂತ ಪ್ರತಿಭಟಿಸ್ತಾ ಇದ್ರು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಬಸವ ಕ್ಯಾಂಪಿನ ಮೇಲೆ ಹೋಗುವ ಎಲ್ಲಾ ಬಸ್ಸುಗಳು ಕಡ್ಡಾಯವಾಗಿ ನಿಲ್ಲಿಸಬೇಕು ಮತ್ತು ಸರಿಯಾದ ಸಮಯಕ್ಕೆ ಬಸ್ಸು ಬರಬೇಕಂತ ಡಿಪೋ ಮ್ಯಾನೇಜರ್ ರಾಠೋಡ್ ಅವರಿಗೆ ಫೋನಿನಲ್ಲಿ ಮಾತನಾಡಿ ವಿಷಯ ತಿಳಿಸಲಾಯಿತು. ನಾಲ್ಕು ದಿನದಲ್ಲಿ ಸರಿಪಡಿಸದೆ ಹೋದ್ರೆ ಡಿಪೋಗೆ ಕೀ ಹಾಕಿ ಪ್ರತಿಭಟನೆ ಮಾಡುವುದು ಅನಿವಾರ್ಯ ಅಂತ ಎಚ್ಚರಿಕೆಯನ್ನು ನೀಡಿದರು.
ಏನ ಡಿಪೋ ಮ್ಯಾನೇಜರ್ ಏನಂದ?
ಅವ್ರ ಏನಂದ್ರ ನಾವು ಫೋನ್ ಹಚ್ಚಿದೀವ್ರಿ, ಫೋನ್ ಹಚ್ಚಿದ್ರ ಮಾತಾಡಲ್ರಿ, ಕಟ್ ಮಾಡ್ತಾರಿ, ಬಿಸಿ ಇಡ್ತಾರ. ನಾವ್ ಏನ್ ಮಾಡ್ಬೇಕ್ರಿ?
ಈಗ
ಎಷ್ಟ್ ಫೋನ್ ನಾವು.
ರೆಸ್ಪಾನ್ಸ್ ಮಾಡಿಲ್ಲ, ಮಿಕ್ಕಿದಲ್ಲಿ ಹುಡುಗರು ಕೊಂಡು ಹೋಗಮಲ್ಲಿ ಅವರು ಎಲ್ಲ ನಮ್ಮ ಇದೊಂದ್ಸಲ ಇರ್ಲಿ.
ಇವತ್ತ ಸಾರಿಗೆ ಇಲಾಖೆ ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗ ರೆಡ್ಡಿ ಸಾಹೇಬರವರಿಗೆ ತಮ್ಮಲ್ಲಿ ವಿನಂತಿಸಿಕೊಳ್ತೀವಿ. ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಪೇಟಮ್ಮಾಪುರದ ಆ, ಮುಖ್ಯ ರಸ್ತೆ ಬಸವ ಕ್ಯಾಂಪ್ ಮತ್ತು ಮಂಗಳೂರಿನಲ್ಲಿ ಸುಮಾರು ಒಂಬತ್ತು ಗಂಟೆಗೆ ಹೋಗುವಂತ ಬಸ್ಸುಗಳೇನಿದೆ, ಇವತ್ತು ಸರ್ಕಾರಿ ಬಸ್ಸುಗಳು ಹಿಂದೆ ಫುಲ್ ಆಗಿ ಅನ್ನೋ ಕಾರಣಕ್ಕೋಸ್ಕರ ಯಾರು ಡ್ರೈವರ್ಗಳು ತಲುಪ್ತಿಲ್ಲ ಅಂತಕ್ಕಂಥ ಒಂದು ಬೇಡಿಕೆ ಹೋರಾಟ ಮಕ್ಕಳು ಇವತ್ತು ಬಸವ ಕ್ಯಾಂಪ್ ಅಲ್ಲಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇವತ್ತು ಸರ್ಕಾರಕ್ಕೆ ಮತ್ತು ಸಾರಿಗೆ ಇಲಾಖೆಗೆ ನಿಗಮಕ್ಕೆ ನಾವು ಆಗ್ರಹಿಸ್ತೀವಿ. ಏನಂತಂದ್ರೆ ಇವತ್ತು ದಿನ ಆ ಇಪ್ಪತ್ತನೇ ತಾರೀಕು ತಮ್ಮಲ್ಲಿ ವಿನಂತಿಸಿಕೊಳ್ಳೋದಂದ್ರೆ, ಇವತ್ತು ಪ್ರತಿಭಟನೆ ಮಾಡೋ ಮಕ್ಕಳಿಗೆ ನಾವೇನಾದ್ರು ತಿಳಿಸಿ ಇವತ್ತು ಹೇಳಿ ಬಸ್ ಬಿಡುವಂತ ಕೆಲಸ ಮಾಡ್ತೀವಿ. ಮುಂಬರುವಂತ ದಿನಗಳಲ್ಲಿ ಇವತ್ತು ಬಸ್ಸುಗಳು ಬ- ಮಂಗಳೂರಿಗೆ ಬಸವ ಕ್ಯಾಂಪ್ ಶಾಲಾ ಮಕ್ಕಳು ಒಂಬತ್ತು ಗಂಟೆ ಬಸ್ ಅಮ್ಮಾಪುರಕ್ಕೆ ಹೋಗೋ ಬಸ್ಗಳು ತರಲಿಲ್ಲ, ನಿಲುಗಡೆ ಆಗಲಿಲ್ಲ ಅಂತಂದ್ರೆ ಮುಂದ ಆ ಸುರಪುರತಕ್ಕಂತ ಡಿಪೋ ಬಂದ್ ಮಾಡಿ ಮಕ್ಕಳ ಜೊತೆಗೆ ಊರಿನ ಗ್ರಾಮಸ್ಥರು, ಯುವಕರು, ದಯವಿಟ್ಟು ಶಾಲೆಯ ಮುಖ್ಯ ಗುರುಗಳು, ಸಗರಣ ಶಾಲೆ ಹೆಡ್ ಮಾಸ್ಟರ್ ಆಗಿರ್ಬೋದು, ಸರ್ಕಾರಿ ಶಾಲೆ ಆಗಿರ್ಬೋದು ಅಥವಾ ಆ, ಸುರಪುರನ ಶಾಲೆ ಮಕ್ಕಳು, ಸ್ವಲ್ಪ ಈ ಭಾಗದಿಂದ ಬರುವಂತ ಮಕ್ಕಳು ಏನಾದ್ರೂ ಸ್ವಲ್ಪ ಲೇಟ್ ಆದ್ರೆ ದಯವಿಟ್ಟು ಮಕ್ಕಳ ಸೇರಿಸ್ಕೊಳ್ಬೇಕಂತ ಶಾಲಾ ಆ, ಮುಖ್ಯ ಗುರುಗಳಿಗೆ ಹೇಳ್ತೀವಿ. ತೊಂದರೆ ಇಲ್ಲ, ಬಸ್ಸಿಂದಿದೆ. ಹಿಂಗಾಗಿ ಮಕ್ಕಳು ಯಾರು ಅದು ಏನೋ ಅನ್ನತೆ ಭಾವಿಸದೆ ಮಕ್ಕಳು ಕರ್ಕೋಬೇಕಂತೇಳಿ ನಾವೆಲ್ಲರೂ ಕೂಡ ಮುಂದಿನ ಬಸ್ ಸರಿಪಡಿಸ್ಬೇಕಂದ್ರೆ ಹೋರಾಟ ಮಾಡ್ತೀವಿ ಅಂತ ಸಾರಿಗೆ ಇಲಾಖೆಗೆ ಎಚ್ಚರಿಕೆ ನೀಡುವಂತ ಕೆಲಸಗಳನ್ನು ಮಾಡ್ತೀವಿ.